ನೋಡಿ, ಕೊಪ್ಪಳ ಗಣಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಇವತ್ತು ಸಿಎಂ ಸಿದ್ದರಾಮಯ್ಯನವರಿಗೆ ನೇರವಾಗಿ ಪತ್ರವನ್ನ ಬರೆದಿದ್ದಾರೆ. ಅಕ್ರಮ ಮರಳು ಮಾಫಿಯಾ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆದಿರುವಂತದ್ದು.
ಎಸ್, ಈ ಹಿಂದೆ ರಾಯರೆಡ್ಡಿ ಅವರು ಪತ್ರವನ್ನ ಬರೆದಿದ್ರು, ಈಗ ಅಧಿಕಾರಿಗಳು ಕೌಂಟರ್ ಕೊಡ್ತಿದ್ದಾರೆ ರಾಯರೆಡ್ಡಿ ಅವರಿಗೆ.
ಎಸ್ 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 ಈ ಕೊಪ್ಪಳ ಗಣಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆಯಲಾಗಿರುವಂತದ್ದು. ಅಕ್ರಮ ಮರಳು ಮಾಫಿಯಾ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಧ್ವನಿಯನ್ನ ಎತ್ತೋದಕ್ಕೆ ಮುಖ್ಯಮಂತ್ರಿಗಳನ್ನ ಮಧ್ಯಸ್ಥಿಕೆ ವಹಿಸಬೇಕು ಅನ್ನುವಂಥ ನಿಟ್ಟಲ್ಲಿ ಪತ್ರವನ್ನ ಬರೆದಿದ್ದಾರೆ. ತುಂಗಭದ್ರಾ ನದಿ ದಡದಲ್ಲಿನ ಮರಳು ಮಾಫಿಯಾ ಇದಾಗಿದೆ. ಪತ್ರ ಬರೆದಿದ್ದ ಸಿಎಂ ಏನು ಆರ್ಥಿಕ ಸಲಹೆಗಾರ ರಾಯರೆಡ್ಡಿ ಅವರು ಪತ್ರವನ್ನ ಬರೆದಿರ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಆರ್ಥಿಕ ಸಲಹೆಗಾರರಾಗಿರುವಂತಹ ರಾಯರೆಡ್ಡಿ ಅವರು ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿ, ಅವ್ರದ್ದು ಜಾಸ್ತಿ ಆಗೋಗ್ಬಿಟ್ಟಿದೆ, ಸುಖ ಸುಮ್ಮನೆ ಇಲ್ಲಿಗಲ್ ಬಿಸ್ನೆಸ್ ನಲ್ಲಿ ಭಾಗಿಯಾಗ್ತಿದ್ದಾರೆ, ಅವ್ರನ್ನ ಹೇಗಾದ್ರೂ ಮಾಡಿ ವರ್ಗಾವಣೆ ಮಾಡಿ ಅಂತ ಈಗಾಗಲೇ ರಾಯಾರೆಡ್ಡಿ ಅವರು ಪತ್ರವನ್ನು ಕೂಡ ಬರೆದಿರುವಂತದ್ದು.
ಹೌದು, ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಅಧಿಕಾರಿಗಳು ಕೈ ಜೋಡಿಸಿದ್ದಾರೆ, ಶಾಮೀಲಾಗಿದ್ದಾರೆ, ಅವರಿಂದನೇ ನಡೀತಾ ಇದೆ, ಈ ದಂಧೆಗಿಳಿದು ಬಿಟ್ಟಿದ್ದಾರೆ ಅಂತ ಹೇಳಿ ರಾಯರೆಡ್ಡಿ ಅವರು ಪತ್ರವನ್ನ ಬರೆದಿ ಬರೆದಿದ್ರಲ್ಲ, ಈಗ ಆ ರಾಯರೆಡ್ಡಿ ಅವ್ರಿಗೆ ಅಧಿಕಾರಿಗಳು ಕೌಂಟರ್ ಕೊಡುವಂತಹ ಕೆಲಸ ಮಾಡ್ತಿದ್ದಾರೆ, ಅವರೇ ಈಗ ಪತ್ರ ಬರೆದು ಬಿಟ್ಟಿದ್ದಾರೆ.
ಅಧಿಕಾರಿಗಳನ್ನ ತತ್ಕ್ಷಣವೇ ವರ್ಗಾವಣೆ ಮಾಡ್ಬಿಡಿ. ಎಸ್ ಹ್ಮ್ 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 ಹೌದು ಹೌದು ನೋಡಿ, ಅದೇ ಮುಂದುವರೆದ ಏನಂದ್ರೆ ಅಧಿಕಾರಿಗಳನ್ನ ಕಿಂಗ್ ಪಿನ್ ಅಂತಾನೂ ಕೂಡ ಹೇಳಿದ್ದಾರೆ ರಾಯಾರೆಡ್ಡಿ ಅವರು.
ಹ್ಮ್ ಹ್ಮ್ ಹೌದು ಹೌದು ಹೌದು
ಅವರು ಒಂದು ಉತ್ತಮ ಸ್ಥಾನದಲ್ಲಿದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಲಹೆಗಾರರು ಕೂಡ ಆಗಿದ್ದಾರೆ. ಅವರು ಈ ರೀತಿಯಾದಂತಹ ಕಿಂಗ್ ಪಿನ್ ಅನ್ನುವಂಥ ಪದ ಬಳಕೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿನೋ ಏನೋ ಗೊತ್ತಿಲ್ಲ.
ಹೌದು
ಬಟ್ ಈ ಪ್ರಕರಣದಲ್ಲಿ ಅವರು ಅದೆಷ್ಟು ತಲೆ ಕೆಡಿಸ್ಕೊಂಡಿದ್ದಾರೋ ಅದು ಕೂಡ ಗೊತ್ತಿಲ್ಲ. ಯಾಕಂದ್ರೆ ನೋಡಿ, ಮರಳು ಮಾಫಿಯಾ ಅನ್ನೋದು ದೊಡ್ಡ ಮಟ್ಟದ ದಂಧೆ, ಅದು ಪದೇ ಪದೇ ಆಗ್ತಿದ್ರು ಕೂಡ ಜೆಸಿಬಿಗಳು ಹಾ ಹೌದು ಜೆಸಿಬಿಗಳು ಪದೇ ಪದೇ ರಾತ್ರಿ ಹಗಲು ಎನ್ನದೇ ಗರ್ಜನೆ ಮಾಡ್ತಿದ್ರು ಕೂಡ ಯಾಕೆ ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ?
ಹೌದು ಹೌದು ಇದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಯಾಕೆ ಗಮನ ಹರಿಸ್ತಾ ಇಲ್ಲ?
ದಯವಿಟ್ಟು ನೀವು ಮುಂದಾಳತ್ವವನ್ನ ವಹಿಸಬೇಕು, ನೀವು ಮಧ್ಯಸ್ಥಿಕೆಯನ್ನ ವಹಿಸಬೇಕು ಅಂತ ರಾಯಾರೆಡ್ಡಿ ಅವರು ಒಂದು ಕಡೆ ಪತ್ರವನ್ನ ಬರೆದಿರೋದು ಬಹಳ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನು ಕೂಡ ಮೂಡಿಸ್ತಾ ಇದೆ.
ಎಸ್ ಹ್ಮ್ ಹ್ಮ್ ಹೌದು,
ನೋಡಿ, ಅಲ್ಲಿ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ ಅಧಿಕಾರಿಗಳನ್ನ ಕಿಂಗ್ ಪಿನ್ ಅಂತ.
ಕಿಂಗ್ ಪಿನ್ ಅಂತ ಹೇಳಿ. ಹೌದು ಹೌದು ಹೌದು
ಸೊ ಆ ಅಧಿಕಾರಿಗಳು ಯಾರ್ಯಾರು, ಎಷ್ಟು ಜನ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ, ಅಷ್ಟೇ ಅಲ್ಲದೆ ಎಷ್ಟು ಹಣವನ್ನ ಲಪಟಾಯಿಸಿದ್ದಾರೆ ಎಂದು ಕೂಡ ಬೇಕಾಗುತ್ತೆ.
ಎಷ್ಟು ಜನ ಶಾಮೀಲಾಗಿದೆ. ಹೌದು.
ಸೊ ಹಾಗಾಗಿ ಕೌಂಟರ್ ಮೇಲೆ ಕೌಂಟರ್ ಕೊಡೋದಕ್ಕೆ ಈಗಾಗಲೇ ಒಂದು ಕಡೆ ರಾಯಾರೆಡ್ಡಿ ಅವರು ಮುಂದಾಗಿರುವಂತದ್ದು. ಕೌಂಟರ್ ಆಗಿ ಗಣಿ ಇಲಾಖೆ ಅಧಿಕಾರಿಗಳಿಂದಲೂ ಕೂಡ ಪತ್ರ ಸಮರ ನಡೀತಾ ಇದೆ. ಆ ಕಡೆ ಅವ್ರು ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆದ್ರೆ ಇವರು ಕೂಡ ನಾವೇನ್ ಕಡಿಮೆ ಇಲ್ಲ, ನೀವು ಬಾಯಿಗೆ ಬಂದಂಗೆ ಪತ್ರವನ್ನ ಬರೆದು ಬಿಟ್ರೆ ಹ್ಮ್ ಹಾ
ಹ್ಮ್ ಹೌದು ಹೌದು ನೀವು ಆರೋಪ ಮಾಡೋದು ಸರಿಯಲ್ಲ, ಅದು ಕಿಂಗ್ ಪಿನ್ ಅಂತ ಹೇಳಿ ಬಳಸ್ಬಿಟ್ಟಿದ್ದಾರೆ. ಸೊ ಅದನ್ನ ಪ್ರೂವ್ ಮಾಡ್ಬೇಕಾಗತ್ತೆ ಈಗ ರಾಯರೆಡ್ಡಿ ಅವರು.
ಎಸ್ ಹಾಗಾಗಿ ಇವರು ಕೂಡ ಪತ್ರ ಸಮರವನ್ನ ಆರಂಭ ಮಾಡಿದ್ದಾರೆ.
ಎಸ್,
ಇನ್ನು ಬಸವರಾಜ ರಾಯರೆಡ್ಡಿಗೆ ಕಲೆ ಪ್ರಶ್ನೆಗಳನ್ನು ಕೂಡ ಕೇಳಲಾಗ್ತಾ ಇದೆ. ನೀವೀಗ ನೋಡಿ, ನೀವೇನೋ ಒಂದು ಆರೋಪ ಮಾಡಿದ್ರಿ, ಏನ್ ಪ್ರೂಫ್ ಇಟ್ಕೊಂಡು ಆರೋಪ ಮಾಡಿದ್ರಿ?
ಹೌದು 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 ಹಾ, ಎವಿಡೆನ್ಸ್ ಇದ್ರೆ ಅದು ಒಪ್ಕೊಳ್ತಾರೆ, ಓಕೆ ಅವ್ರ ಅಧಿಕಾರಿಗಳು ಇವರು ಶಾಮೀಲಾಗಿದ್ದಾರೆ, ಏನೋ ಒಂದು ತಪ್ಪು ಮಾಡಿದಾರೆ ಅಂತಂದ್ರೆ ಆಬ್ವಿಯಸ್ಲಿ ಅವ್ರು ಒಪ್ಕೊಳ್ತಾರೆ.
ಹ್ಮ್ ಹ್ಮ್
ಎವಿಡೆನ್ಸ್ ಇಲ್ಲ ಅಂದ್ರೆ ಅವ್ರು ಹೇಗೆ ಒಪ್ಕೊಳ್ತಾರೆ?
ಹೌದು, ಅದನ್ನೇ ಪ್ರಶ್ನೆ ಮಾಡ್ತಿದ್ದಾರೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಏನ್ ಎವಿಡೆನ್ಸ್ ಇದೆ? ಸುಖಾ ಸುಮ್ಮನೆ ನೀವು ನಮ್ಮ ಮೇಲೆ ಅಲಿಗೇಷನ್ಸ್ ಮಾಡ್ತಿದ್ದೀರಲ್ಲ, ನಾವೇನು ಅಲಿಗೇಷನ್ ಮಾಡೋದಕ್ಕೆ ಬರೋದಿಲ್ವಾ?
ಹೌದು. ಹ್ಮ್ ಹ್ಮ್ ಹ್ಮ್
ಅಥವಾ ನಾವು ಪತ್ರವನ್ನ ಹೊರಡಿಸಿದ್ರೆ ನಿಮ್ಮ ಮರ್ಯಾದೆ ಏನಾಗುತ್ತೆ?
ಹೌದು.
ನಮ್ಮ ಮೇಲೆ ನಿಮ್ಗೆ ಏನೇ ಪರ್ಸನಲ್ ಟಾರ್ಗೆಟ್ ಇರ್ಲಿ, ಅದ್ ಬೇಡ ಅಂತ ಹೇಳೋದಿಲ್ಲ. ಬಟ್ ಈ ರೀತಿ ಅಧಿಕಾರ ದುರ್ಬಳಕೆಯನ್ನ ಮಾಡ್ಕೊಳ್ಳೋದು ಬೇಡ.
ಎಸ್
ನಮ್ಮ ಅಧಿಕಾರ ನಾವು ದುರುಪಳ ದುರುಪಯೋಗ ಮಾಡ್ಕೊಂಡಿಲ್ಲ, ನಾವು ಕರೆಕ್ಟ್ ಆಗಿ ನಮ್ಮ ಕೆಲಸವನ್ನ ಮಾಡ್ತಾ ಇದ್ದೀವಿ.
ಹೌದು.
ನಿಮ್ಮ ಮೇಲೆ ನಮಗೇನಾದ್ರೂ ವೈಯಕ್ತಿಕ ದ್ವೇಷ ಇದ್ರೆ ದಯವಿಟ್ಟು ಬಂದು ಫೇಸ್ ಟು ಫೇಸ್ ಫೇಸ್ ಮಾಡಿ.
ಎಸ್, ಹಾಗೆ ಬಸವರಾಜ ರಾಯರೆಡ್ಡಿ ಅವ್ರಿಗೆ ಕೆಲವೊಂದು ಪ್ರಶ್ನೆಗಳನ್ನ ಕೂಡ ಮುಂದಿಡ್ತಿದ್ದಾರೆ.
ಹ್ಮ್ ಹೌದು.
ಅವ್ರು ಯಾವ ರೀತಿ ಉತ್ತರ ಕೊಡ್ತಾರೆ, ಅವ್ರು ಯಾವ ರೀತಿಯಾದಂತಹ ಸಾಕ್ಷಿಗಳನ್ನ ಒದಗಿಸ್ತಾರೆ? ಇದರಲ್ಲಿ ಹೇಳಿ ಕೇಳಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಅವ್ರು ಕೈ ಜೋಡಿಸಿದ್ದಾರೆ, ಅವ್ರು ತಪ್ಪಿದೆ, ಆ ಈ ರೀತಿಯಾದಂತಹ ದಂಧೆಗೆಳೆದು ಬಿಟ್ಟಿದ್ದಾರೆ ಅಧಿಕಾರಿಗಳು ಅನ್ನೋದು ತಪ್ಪು.
ಹ್ಮ್ ಹೌದು. ಹ್ಮ್
ಎವಿಡೆನ್ಸ್ ಇದ್ರೆ ಮಾತಾಡಬೇಕು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೂಡ ಈಗಾಗಲೇ ಸಿಎಂ ಕಚೇರಿಯಿಂದ ಕೇಳಲಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾವ ರೀತಿ ಅವ್ರು ಕೇಳುವಂತಹ ಪ್ರಶ್ನೆಗೆ ಅವ್ರು ಕೊಡೋದು ಆನ್ಸರ್ಗೆ ಯಾವ ರೀತಿ ಇರುತ್ತೆ, ಹೋಲಿಕೆ ಆಗತ್ತಾ ಅನ್ನೋದು ಕೂಡ ನೋಡ್ಬೇಕಾಗತ್ತೆ.
ಹೌದು. ಹ್ಮ್ ಹೌದು. ಒಂದ್ ಕಡೆ ಈಗ ನಾವು ರಾಯಾರೆಡ್ಡಿ ಅವರು ನೋಡಿ ಗಮನಿಸ್ತಾ ಇದ್ದೀರ ದೃಶ್ಯಗಳನ್ನ, ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡ್ಬಿಟ್ಟಿದ್ದಾರೆ.
ಚಂದ್ರಕಲಾ. ಹ್ಮ್
ಭೂವಿಜ್ಞಾನ ಇಲಾಖೆ ಆಗಿರ್ಬೋದು, ಇತ್ಯಾದಿ ಇತ್ಯಾದಿ ಇಲಾಖಾ ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗಿ ಆಗಿದ್ದಾರೆ.
ಕಂದಾಯ. ಎಸ್.
ಸುಖ ಸುಮ್ಮನೆ ನಾನು ಯಾರ ಮೇಲೂ ಆರೋಪವನ್ನ ಮಾಡ್ತಾ ಇಲ್ಲ. ತುಂಬಾ ದಿನಗಳಿಂದಲೂ ಕೂಡ ಈ ದಂಧೆ ನಡೀತಾ ಇದೆ, ಅದಕ್ಕೆ ಬ್ರೇಕ್ ಅನ್ನ ಹಾಕ್ಲೇಬೇಕು ಅಂತ ಕೂಡ ಒಂದು ಪತ್ರವನ್ನ ಬರೆದಿರುವಂತದ್ದು.
ಹ್ಮ್ ಹ್ಮ್ ಹೌದು.
ಇನ್ನು ಮುಂದಿನ ಬ್ರೇಕಿಂಗ್ ಅನ್ನ ಗಮನಿಸೋದಾದ್ರೆ ನೋಡಿ, ಮುಖ್ಯಮಂತ್ರಿ ಕಚೇರಿಯನ್ನ ತಲುಪಿದೆ ಲೆಟರ್ ವಾರ್. ಲೆಟರ್ ವಾರ್ ಅನ್ನೋದು ಹೆಚ್ಚಾಗೋಗ್ಬಿಟ್ಟಿದೆ. ಬಸವರಾಜ್ ರಾಯರೆಡ್ಡಿ ಅಧಿಕಾರಿಗಳ ನಡುವಿನ ಲೆಟರ್ ವಾರ್ ಇದು. ಸಿಎಂ ಆರ್ಥಿಕ ಸಲಹೆಗಾರ ಆಗಿರುವಂತಹ ಬಸವರಾಜ್ ರಾಯರೆಡ್ಡಿ ಕೊಪ್ಪಳದ ಭೂ ವಿಜ್ಞಾನ ಅಧಿಕಾರಿ ಪುಷ್ಪಲತಾ ಅವರಿಗೆ ಕರೆ ಕೂಡ ಮಾಡಿದ್ದಾರೆ. ಕರೆ ಮಾಹಿ ಕರೆ ಮಾಡಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಗಣಿ ಇಲಾಖೆಯ ಉನ್ನತ ಮೂಲಗಳು ನಮ್ಗೆ ಮಾಹಿತಿಯನ್ನ ನೀಡಿರುವಂತದ್ದು. ನೋಡಿ, ಒಂದು ಕಡೆ ಹೇಳ್ದಾಗೆ ಬಸವರಾಜ್ ರಾಯರೆಡ್ಡಿ ಇದನ್ನ ಇಲ್ಲಿಗೆ ನಿಲ್ಲಿಸೋ ಹಾಗೆ ಕಾಣಿಸ್ತಾ ಇಲ್ಲ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ ಹಾಗೆ ಪಂಚಾಯತ್ ರಾಜ್ ಅಧಿಕಾರಿಗಳ ಸಂಯುಕ್ತ ಕಾರ್ಯಾಚರಣೆಯಲ್ಲಿ ಈಗಾಗಲೇ ಒಟ್ಟು ಮೂವತ್ತೆಂಟು ಆಕಾರದ ರಚನೆಗಳನ್ನ ಏನು ಒಳಗೊಂಡಿರುವಂತಹ ಆ ಏನು ನಾಶಪಡಿಸಲಾಗಿದೆಯಂತೆ. ಸೊ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆಯೋದ್ರ ಮುಖಾಂತರ ಆ ಕಡೆ ನೋವೇ ಹ್ಮ್ ಹ್ಮ್
ಎಸ್. ಹ್ಮ್ ಹ್ಮ್ ಯಾಕಂದ್ರೆ ಈ ಒಂದು ಪ್ರಕರಣವನ್ನ ಇಲ್ಲಿಗೆ ಸ್ಟಾಪ್ ಮಾಡಲ್ಲ ಅವ್ರು, ತಾರ್ಕಕ್ಕೆ ತಗೊಂಡು ಹೋಗೇ ಹೋಗ್ತಾರೆ. ಯಾಕಂತಂದ್ರೆ ಇದರಲ್ಲಿ ಅಧಿಕಾರಿಗಳನ್ನ ಹೇಗಾದ್ರೂ ಮಾಡಿ ಅವರೇ ತಪ್ಪಿತಸ್ಥರು ಅಂತ ಹೇಳಿ ಬಿಂಬಿಸ್ಬೇಕಾಗತ್ತೆ.
ಹ್ಮ್ ಹೌದು
ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಮಿಂಗಲಾಗಿದ್ದಾರೆ.
ಹೌದು ಹೌದು ಅದೇ ರೀತಿ ಅನಿಸ್ತಾ ಇದೆ ಒಂದು ಕಡೆ.
ಹ್ಮ್
ಸೊ ನಾವು ಅದನ್ನ ಎಲ್ಲ ಜಡ್ಜ್ ಮಾಡೋದಕ್ಕೆ ಹಾ ಜಡ್ಜ್ ಮಾಡೋದಕ್ಕೆ ಆಗೋದಿಲ್ಲ ಬ್ಲೈಂಡ್ಲಿ.
ಸಿ ಯಾರ್ ತಪ್ಪ? ಹೌದು ಹೌದು, ಆಬ್ವಿಯಸ್ಲಿ. ಹ್ಮ್
ಸೊ ಹಾಗಾಗಿ ಈಗ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಯಾರು ಸರಿ ಇದೆ, ಯಾರು ತಪ್ಪಿದೆ, ನಿಜವಾಗ್ಲೂ ಅಲ್ಲಿ ಭೂ ಹಗರಣ ಆಗ್ತಾ ಇದೆಯಾ, ಅದೇನು ಎಲ್ಲ ರೂಪುರೇಷೆಗಳನ್ನು ಕೂಡ ಕಲೆ ಹಾಕ್ಬೇಕಾಗುತ್ತೆ. ಅಷ್ಟೇ ಅಲ್ಲದೆ ಈಗ ರಾಯಾರೆಡ್ಡಿ ಅವರು ಇಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದಾರೆ ಅಂತಂದ್ರೆ ಸೊ ಅವ್ರ ಹತ್ರನೂ ಕೂಡ ಪ್ರೂಫ್ ಇರುತ್ತೆ.
ಹ್ಮ್ ಹ್ಮ್ ಹೌದು
ಸೊ ಆ ಪ್ರೂಫ್ ಏನು ಎಲ್ಲವನ್ನು ಕೂಡ ತರ್ಸ್ಕೊಂಡು ಮಾತಾಡುವಂತ ಕೆಲಸ ಕೂಡ ನಡೀತಾ ಇದೆ.
ಹೌದು ಹೌದು.
ನೋಡಿ, ಹಾಗಾದ್ರೆ ಗಮನಿಸಬೇಕಾಗುತ್ತೆ, ತುಂಗಭದ್ರಾ ನದಿಯಿಂದ ಸುಮಾರು ಎಂಬತ್ತೈದು ಕಿಲೋಮೀಟರ್ ದೂರದ ಪ್ರದೇಶ ಏನು ಪ್ರತಿದಿನ ಅಕ್ರಮವಾಗಿ ನೂರರಿಂದ ನೂರ ಐವತ್ತು ಟ್ರಕ್ ಮರಳು ಹಾಗೆ ಜಲ್ಲಿಕಲ್ಲು ಸಾಗಾಟ ಆಗ್ತಾ ಇತ್ತಂತೆ.
ಹೌದು. ಹ್ಮ್ ಸಾಗಾಟ ಆಗ್ತಾ ಇತ್ತು. ಎಸ್.
ನೋಡಿ, ಇನ್ನೂರಕ್ಕೂ ಹೆಚ್ಚು ಜನರು ಈ ಕೆಲಸದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ.
ಹ್ಮ್
ಇದನ್ನ ತಡಿಬೇಕಾಗಿದ್ದಂತಹ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಎಸ್ ಅದೇ ಅನ್ಸ್ತಾ ಇದೆ.
ಯಾಕೆ ಗಪ್ಚುಪ್ ಆಗಿದ್ದಾರೆ? ಎಸ್, ಆದ್ರೆ ಅಧಿಕಾರಿಗಳೇ ಅಕ್ರಮಕ್ಕೆ ಸಾಥ್ ಕೊಡ್ತಿದ್ದಾರೆ ಅನ್ನುವಂಥದ್ದು ಇಲ್ಲಿ ರಾಯರೆಡ್ಡಿ ಅವರ ಆರೋಪ.
ಮುಂದುವರ್ ಮಾತಾಡಿ. ಹೌದು ಹೌದು
ಅವರೇ ಸಾಥ್ ಕೊಡ್ತಾ ಇದ್ರು, ಅವರೇ ಮಾಡಿ ಅಂತ ಇದ್ರು, ಅಧಿಕಾರಿಗಳೇ ಮುಂದೆ ನಿಂತ್ಕೊಂಡು ಮಾಡಿಸ್ತಾ ಇದ್ರು ಅನ್ನುವಂಥದ್ದು ಇಲ್ಲಿ ರಾಯರೆಡ್ಡಿ ಅವರು ಸ್ಪಷ್ಟವಾಗಿ ಆ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ.
ಹ್ಮ್ ಹೌದು
ಹಾಗೆ ರಾಯರೆಡ್ಡಿ ಆಗಿರ್ಬೋದು, ಸಿದ್ದರಾಮಯ್ಯ ಅವರಿಗೆ ಇದ್ರ ಬಗ್ಗೆ ಪತ್ರವನ್ನ ಕೂಡ ಬರೆದಿದ್ರು ಮುಂಚೆನೆ. ಸೊ ಇಲಾಖೆಯಲ್ಲಿರುವಂತಹ ಕೆಲ ಅಧಿಕಾರಿಗಳು ಕಳೆದ ಹನ್ನೆರಡರಿಂದ ಹದಿಮೂರು ವರ್ಷಗಳಿಂದ ಇದೇ ಪ್ರದೇಶದಲ್ಲಿ ಅಧಿಕಾರಿಗಳು ಕಾರ್ಯವನ್ನ ನಿರ್ವಹಿಸ್ತಿದ್ದಾರೆ.
ಹ್ಮ್ ಹೌದು
ಸೊ ಹೀಗಾಗಿ ಅವರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕಾಗಿತ್ತಲ್ವಾ, ಯಾಕೆ ಕ್ರಮವನ್ನ ಕೈಗೊಂಡಿಲ್ಲ ಅನ್ನುವಂಥದ್ದು ಅವರ ವಾದ ಆಗಿದೆ.
ಎಸ್ ಹ್ಮ್
ಸೊ ಅವರನ್ನ ಕೂಡಲೇ ಆ ಸಸ್ಪೆಂಡ್ ಮಾಡಬೇಕು ಅಥವಾ ಏನಾದ್ರೂ ವರ್ಗಾವಣೆ ಮಾಡಬೇಕು ಅಂತ ಹೇಳಿ ರಾಯರೆಡ್ಡಿ ಅವರು ಕೂಡ ಹೇಳಿದ್ರು.
ಹ್ಮ್
ಆದ್ರೂ ಇನ್ನೂವರೆಗೂ ಕೂಡ ಎಷ್ಟು ತಿಂಗಳಾಯ್ತು ಆಲ್ರೆಡಿ ಪತ್ರವನ್ನ ಬರೆದು ಅದ್ರ ಬಗ್ಗೆ ಗಮನ ಯಾಕೆ ಹರಿಸ್ತಾ ಇಲ್ಲ?
ಹ್ಮ್ ಹೌದು, ಆಕ್ಷನ್ ಯಾಕೆ ತಗೊಳ್ಳಿಲ್ಲ ಹಾಗಾದ್ರೆ?
ಸೊ ಹ್ಮ್ ಹೌದು ಹೌದು ಅಧಿಕಾರಿಗಳ ವಿರುದ್ಧವಾಗಿ ಸೊ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕಾರ್ಯಪಡೆಯನ್ನ ರಚಿಸಬೇಕು, ಕ್ರಮವನ್ನ ಕೈಗೊಳ್ಳಬೇಕಾಗಿತ್ತು.
ಹ್ಮ್
ಯಾಕಂತಂದ್ರೆ ಇದು ತುಂಬಾ ದಿನಗಳಿಂದ ನಡೀತಾ ಇರುವಂತಹ ಮರಳು ಮಾಫಿಯಾ ದಂಧೆ ಇದು.
ಹೌದು ಹೌದು
ಸೊ ಇದರಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಅವರು ಕೂಡ ಕೈ ಜೋಡಿಸಿದ್ದಾರೆ, ಮುಂದಾಳತ್ವವನ್ನ ವಹಿಸಿ ಮುಂದೆ ನಿಂತ್ಕೊಂಡು ಬಿಡ್ತಿದ್ದಾರೆ.
ಹ್ಮ್
ಅದ್ರಲ್ಲಿ ನೋಡಿ ಇನ್ನೂರು ಜನ ಕೆಲಸ ಮಾಡ್ತಿದಾರಂತೆ.
ಹ್ಮ್ ಹ್ಮ್ ಹೌದು, ಕಾರ್ಮಿಕರು.
ಹೌದು, ಆ ಮರಳು ಮಾಫಿಯಾ ವಿರುದ್ಧ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರೇ ಈ ರೀತಿ ಧ್ವನಿ ಕಾರಣ ವಿಷಯ ಸಾಕಷ್ಟು ಗಂಭೀರತೆ ಕೂಡ ಪಡೆದುಕೊಂಡಿತ್ತು.
ಹ್ಮ್
ಇತ್ತ ರಾಯರೆಡ್ಡಿ ಅವರ ಆರೋಪಕ್ಕೆ ಅಧಿಕಾರಿಗಳ ವಲಯದಿಂದಲೂ ಕೂಡ ಈಗಾಗಲೇ ಕೌಂಟರ್ ಕೊಡಲಾಗಿದೆ. ಸೊ ಅಧಿಕಾರಿಗಳು ಕೂಡ ಈಗ ಕೊನೆಗೂ ಪತ್ರವನ್ನ ಬರೆದು ಬಿಟ್ರು.
ಎಸ್
ಇಷ್ಟ ದಿನ ಏನ್ ರಾಯರೆಡ್ಡಿ ಅವರು ಪತ್ರವನ್ನ ಬರೆದಿದ್ರು, ಅದ್ರ ಬಗ್ಗೆ ಆ ಗಮನ ಹರಿಸಿದ್ರು, ಓಕೆ ನೋಡ್ಕೊಳ್ಳೋಣ ಅಂತ ಹೇಳಿ. ಈಗ ಅಧಿಕಾರಿಗಳು ಬರ್ದಿದಾರಲ್ಲ, ಸೊ ಇದ್ರ ಬಗ್ಗೆ ನೋಡ್ಬೇಕಾಗತ್ತೆ ಮುಂದೆ ಯಾವ ರೀತಿ ಯಾವ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ ಈ ಒಂದು ಪ್ರಕರಣ.
ಹ್ಮ್ ಹೌದು ಹೌದು.
ಈಗಾಗಲೇ ಸಿಎಂ ಕಚೇರಿಯಿಂದಲೂ ಕೂಡ ಕೆಲವೊಂದು ಪ್ರಶ್ನೆಗಳನ್ನ ಎಸ್ ಹ್ಮ್ ಹ್ಮ್
ಈಗ ಇನ್ನೊಂದೇನಾಗ್ತಿದೆ ಅಂತಂದ್ರೆ ಅವರನ್ನ ಅತಿ ಶೀಘ್ರದಲ್ಲೇ ಆದಷ್ಟು ಬೇಗ ವರ್ಗಾವಣೆ ಮಾಡ್ಬಿಡ್ಬೇಕು.
ಹೌದೌದು, ಇಲ್ಲಾಂದ್ರೆ ತುಂಬಾ ಕಷ್ಟ ಆಗತ್ತೆ.
ಕುಂತಲ್ಲೇ ನಿಂತಲ್ಲೇ ಹೆಂಗಿದಾರೋ ಹಂಗೆ ಅವ್ರನ್ನ ಆ ವರ್ಗಾವಣೆ ಮಾಡಿದ್ರೇನೆ ನಮಗೆ ಖುಷಿ, ಇಲ್ಲ ಅಂತಂದ್ರೆ ಕಷ್ಟ ಆಗ್ಬಿಡುತ್ತಂತೆ ಒಂದು ಕಡೆ ಧ್ವನಿ ಎತ್ತಿದ್ದಾರೆ.
ಹ್ಮ್ ಹೌದು.
ಅಷ್ಟೇ ಅಲ್ಲದೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕಾರ್ಯಪಡೆ ರಚಿಸಿ ಕ್ರಮವನ್ನ ಕೈಗೊಳ್ಬೇಕು.
ಹ್ಮ್ ಹ್ಮ್
ಸುಮ್ಮನೆ ನೀವೇ ನೀವೇ ವರ್ಗಾವಣೆ ಮಾಡಿದ್ರೆ ಆಗೋದಿಲ್ಲ. ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲೇ ಕಾರ್ಯಪಡೆ ರಚಿಸಿ ಆಮೇಲೆ ಮುಂದಿನ ಕ್ರಮವನ್ನ ಕೈಗೊಳ್ಬೇಕಂತೆ.
ಎಸ್,
ಮರಳು ಮಾಫಿಯಾ ವಿರುದ್ಧ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರೇ ಈ ರೀತಿ ಧ್ವನಿ ಎತ್ತಿದ್ದಾರೆ.
ಹಾಗೆ ಹಾ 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 ಹೌದು.
ಹಾಗಾಗಿ ಬಹಳ ಗಂಭೀರತೆಯನ್ನ ಪಡ್ಕೊಳ್ತಾ ಇದೆ. ಇತ್ತ ರಾಯರೆಡ್ಡಿ ಅವರ ಆರೋಪಕ್ಕೆ ಅಧಿಕಾರಿಗಳ ವಲಯದಿಂದಲೂ ಕೂಡ ಕೌಂಟರ್ ಮೇಲೆ ಕೌಂಟರ್ ಅಟ್ಯಾಕ್ ಆಗ್ತಾ ಇದೆ.
ಹ್ಮ್ ಹ್ಮ್ ಅವ್ರು ಯಾಕೆ ಸುಮ್ನೆ ಇರ್ತಾರೆ ಅಲ್ವಾ? ಈಗ ಇಷ್ಟೆಲ್ಲ ಅನಿಸ್ಕೊಂಡ ಮೇಲೆ ಅವ್ರು ಸುಮ್ನೆ ಕುಟ್ಕೋತಾರ?
ಹೌದು, ಹಾಗೆ ಆಗಿದೆ.
ಹ್ಮ್ ಹ್ಮ್
ಯಾಕಂದ್ರೆ ಈಗ ತಪ್ಪು ಮಾಡಿರೋರಾದ್ರೆ ಈಗ ನೀವೇನ್ ಹೇಳಿದ್ರು ನಾವು ಕೇಳಿಸ್ಕೊಂಡು ಸುಮ್ಮನೆ ಕೂತ್ಕೊಂಡ್ರು, ತಪ್ಪು ಮಾಡಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ಧ್ವನಿ ಎತ್ತೇ ಇರ್ತೀವಿ.
ಹ್ಮ್ ಹೌದು. ಸಿ ಹಾ ಬಾಯಿ ಮುಚ್ಕೊಂಡು ಕುತ್ಕೋತಾರೆ ತಪ್ಪು ಮಾಡೋದು.
ಹೌದು, ಅದೇ ಆಗ್ತಾ ಇದೆ ಇಲ್ಲಿ. ಇನ್ನು ಕಳೆದ ಎರಡು ದಿನಗಳ ಹಿಂದೆ ರಾಯರೆಡ್ಡಿಯವರು ಕೂಡ ಪತ್ರವನ್ನ ಬರೆದಿದ್ರು. ಆ ಪತ್ರಕ್ಕೆ ಅತಿ ಶೀಘ್ರದಲ್ಲೇ ಇನ್ನೇನು ಸಿಎಂ ಸಿದ್ದರಾಮಯ್ಯನವರು ಒಂದು ಕಡೆ ಉತ್ತರವನ್ನ ಕೊಡುವಂತಹ ಸಾಧ್ಯತೆಗಳು ಇದೆ. ಯಾಕಂತಂದ್ರೆ ಈಗಾಗಲೇ ಈ ಪ್ರಶ್ನೆಗಳ ಬಗ್ಗೆ ಒಂದು ಕಡೆ ಚರ್ಚೆ ಕೂಡ ಮಾಡಿದ್ದಾರೆ. ಬಟ್ ಎಲ್ರನ್ನ ಒಂದು ಕಡೆ ಒಂದು ಸಭೆಯನ್ನ ಕರೆದು ಆ ಸಭೆಯಲ್ಲಿ ಏನು ರೂಪುರೇಷೆಗಳನ್ನ ಕೈಗೊಳ್ತಾರೆ, ಆ ಸಭೆಯಲ್ಲಿ ಏನೇನೆಲ್ಲ ಮಹತ್ವದ ಹೇಳಿಕೆಗಳನ್ನ ಪಡ್ಕೊಳ್ತಾರೆ, ಏನೇನೆಲ್ಲ ಸಲಹೆಗಳನ್ನ ನೀಡ್ತಾರೆ ಅನ್ನೋದೇ ಒಂದು ಕಡೆ ಪ್ರಶ್ನೆ ಆಗ್ತಾ ಇರುವಂತದ್ದು.
ಹೌದು ಹೌದು, ಚರ್ಚೆ ಆಗತ್ತೆ. ಹ್ಮ್
ನೋಡೋಣ, ಹಾಗಾದ್ರೆ ನಿಜವಾಗ್ಲೂ ರಾಯಾರೆಡ್ಡಿ ಅವರು ಹೇಳ್ತಾ ಇರೋದು ನಿಜಾನಾ?
ಹಾಗೆ ಎಸ್ ಚಂದ್ರಕಲಾ, ಇದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಕೂಡ ಕಿಡಿಕಾರಿದ್ದಾರೆ.
ಹ್ಮ್ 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 ಹ್ಮ್
ಅವ್ರ ಅವ್ರ ಸರ್ಕಾರದಲ್ಲಿ ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರ ಆಳವಾಗಿ ಬೇರೂರಿದೆ ಅಂತ ಹೇಳಿ, ಇದಕ್ಕೆ ಇದಕ್ಕಿಂತ ಪುರಾವೆ ಬೇಕಾ?
ಹ್ಮ್
ಅವ್ರ ಪಕ್ಷದಲ್ಲಿ ಈ ರೀತಿಯಾದಂತಹ ಪತ್ರವನ್ನ ಬರೀತಿದ್ದಾರೆ ಅಧಿಕಾರಿ.
ಹೌದು, ಬಿಜೆಪಿಗೆ ಹೆಂಗಾಗಿದೆ ಅಂತಂದ್ರೆ ಆಡ್ಕೊಂಡ್ ನಗೋರ್ ಮುಂದೆ ಎಡು ಬಿದ್ದಂಗಾಯ್ತು ಈ ಕಾಂಗ್ರೆಸ್ನ ಪರಿಸ್ಥಿತಿ, ಹಾಗಾಗೋಗ್ಬಿಟ್ಟಿದೆ.
ಹ್ಮ್ ಎಸ್ ಎಸ್ ಹ್ಮ್ ಹೌದು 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 ಹಾ
ಸೊ ಹಾಗಾಗಿ ಈ ಕುರಿತು ಟ್ವೀಟ್ ಕೂಡ ಮಾಡಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ ಬಿ ವೈ ವಿಜಯೇಂದ್ರ ಅವರು.
ಹೌದು.
ಏನಂತಂದ್ರೆ ಮರಳು ಮಾಫಿಯಾ ಸಂಬಂಧ ರಾಜ್ಯದ ನೈಸರ್ಗಿಕ ಸಂಪತ್ತನ್ನ ಲೂಟಿ ಮಾಡಲಾಗ್ತಾ ಇತ್ತು ಮತ್ತು ಪ್ರತಿ ವರ್ಷ ಜನರಿಂದ ಒಂದಲ್ಲ ಎರಡಲ್ಲ ನೋಡಿ ನಾನೂರು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನ ದೋಚಲಾಗ್ತಾ ಇದೆ ಅಂತ ಸಿಎಂ ಸಿದ್ದರಾಮಯ್ಯನವರ ಆರ್ಥಿಕ ಸಲಹೆಗಾರ ಶಾಸಕರಾಗಿರುವಂತಹ ಬಸವರಾಜ ರಾಯಾರೆಡ್ಡಿ ಅವರೇ ತಪ್ಪನ್ನು ಒಪ್ಕೊಂಡ್ಬಿಟ್ಟಿದ್ದಾರೆ.
ಎಸ್ ನಾನೂರು ಕೋಟಿ. ಹ್ಮ್
ನೋಡಿ, ಯಾಕೆ ಒಪ್ಕೋಬೇಕಾಗಿತ್ತು ಇಲ್ಲಿ ಆಕ್ಚುಲಿ?
ಹೌದು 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 ನೋಡಿ, ಅವರು ಪಕ್ಷದಲ್ಲಿ ಈಗಾಗಲೇ ಸಿಕ್ಕಾಪಟ್ಟೆ ಟೆನ್ಷನ್ ಅಲ್ಲಿ ಇದ್ದಾರೆ.
ಹ್ಮ್
ದಿನಕ್ಕೊಂದು ಏನೇನೋ ಆಗ್ತಾ ಇದೆ ಬೆಳವಣಿಗೆಗಳು, ಅದ್ರ ಜೊತೆಗೆ ಇದೊಂದು ಬೆಳವಣಿಗೆ.
ಹ್ಮ್ ಹೌದು, ಈಗ ಸಿಎಂ ಸಿದ್ದರಾಮಯ್ಯನವರು ಸರ್ಕಾರದ ಆಡಳಿತದಲ್ಲಿನ ಭ್ರಷ್ಟಾಚಾರವನ್ನು ಕೂಡ ಒಂದು ಕಡೆ ಬಹಿರಂಗಪಡಿಸ್ತಾ ಇದ್ದಾರೆ.
ಹೌದು ಹ್ಮ್
ಮರಳು ಮಾಹಿಯ ಮಾಫಿಯಾ ಏನಿದೆಯಲ್ಲ ಬಹಿರಂಗವಾಗಿಯೇ ನಡೀತಾ ಇದೆ. ಆದ್ರೆ ಅಧಿಕಾರಿಗಳು ಸಚಿವರ ಅಧ್ಯಕ್ಷತೆಯಲ್ಲೇ ಲಂಚವನ್ನ ಪಡಿತಿದ್ದಾರೆ ಅನ್ನುವಂಥ ಆರೋಪ ಇದೆಯಲ್ಲ, ಇದು ನಿಜಕ್ಕೂ ಕೂಡ ಅಕ್ಷಮ್ಯ ಅಪರಾಧ.
ಎಸ್ ಹ್ಮ್
ಈಗಾಗಲೇ ಕಾಂಗ್ರೆಸ್ನಲ್ಲಿ ಎಷ್ಟು ರೀತಿಯಾದಂತಹ ಹಗರಣಗಳು ಬೆಳಕಿಗೆ ಬಂದಿದೆ.
ಹೌದು ಹೌದು ವಾಲ್ಮೀಕಿ ಹಗರಣ ವಾಲ್ಮೀಕಿ ಹಗರಣ ಆಗಿರ್ಬೋದು, ಮೂಡ ಹಗರಣ.
ಬಿ ನಾಗೇಂದ್ರ ಅವರಾಗಿರ್ಬೋದು, ಹೌದು, ಸಿಎಂ ಸಿದ್ದರಾಮಯ್ಯನವರೇ ಮೂಡ ಹಗರಣದಲ್ಲಿ ದೊಡ್ಡ ಮಟ್ಟದಲ್ಲಿ ತಗಲಾಕೊಂಡಿದ್ರು.
ಎಸ್ ಹ್ಮ್ ಹೌದು ಹೌದು ಹೌದು
ಅದಾದ ನಂತರ ಇತ್ತ ಬಿ ನಾಗೇಂದ್ರ ಅವರು ಕೂಡ ಒಂದಷ್ಟು ದಿನಗಳ ಕಾಲ ಜೈಲುವಾಸವನ್ನ ಅನುಭವಿಸಿ ಬಂದ್ರು.
ಲೋಕಸಭಾ ಹೌದು ಹೌದು
ಈಗ ನೋಡಿದ್ರೆ ಮೊನ್ನೆ ಮೊನ್ನೆ ಅಷ್ಟೇ ಏನು ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮತಗಳತನ ಆಗಿದ್ದಾರೆ ಇದ್ಬಿಟ್ಟು ಮಾಜಿ ಸಚಿವರಾಗಿರುವಂತಹ ಕೆ ಎನ್ ರಾಜಣ್ಣ ಅವರ ತಲೆದಂಡ ಕೂಡ ಆಯ್ತು.
ಮತಗಳತನ ಆಗಿದೆ. ಹಾ ಹೌದು
Back to back back to back ಕಾಂಗ್ರೆಸ್ನಲ್ಲಿ ಒಂದು ರೀತಿಯಾದಂತಹ ತಲೆಗಳು ಉರುಳ್ತಾರೆ ಇದೆ. ಈ ಸಂದರ್ಭದಲ್ಲಿ ಬಸವರಾಜ್ ರಾಯಾರೆಡ್ಡಿ ಅವರು ಕೂಡ ಒಂದು ರೀತಿಯಾದಂತಹ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಲುಕಾಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ನೋಡಿ, ಅದು ಬಿಜೆಪಿಗೆ ಒಂದು ರೀತಿಯಾದಂತಹ ಅಸ್ತ್ರ ಸಿಕ್ಕಂತ ಆಗಿದೆ. ಹಾಗಾಗಿ ನೋಡಿ, ಅಕ್ರಮ ಗಣಿಗಾರಿಕೆ, ನೈಸರ್ಗಿಕ ಸಂಪನ್ಮೂಲಗಳ ಲೂಟಿ ಲಂಚದಿಂದ ಕಲುಷಿತವಾಗಿದೆ, ಭ್ರಷ್ಟಾಚಾರವು ಸಾಮಾನ್ಯವಾಗಿದ್ದು ಅಭಿವೃದ್ಧಿ ಹಿಂದೆ ಬಿದ್ದುಬಿಟ್ಟಿದೆ.
ಹ್ಮ್
ವ್ಯವಸ್ಥೆಯನ್ನ ಸ್ವಚ್ಛಗೊಳಿಸುವ ಬದಲು ಅಧಿಕಾರದಲ್ಲಿ ಇರುವವರ ಆ ಎಲ್ಲರೂ ಕೂಡ ಭಾಗವಾಗ್ಬಿಟ್ಟಿದ್ದಾರೆ ಅಂತ ವಾಗ್ದಾಳಿಯನ್ನು ಕೂಡ ಮಾಡಿದ್ರು.
ಬಾಗ್ ಹೋಗ್ಬಿಟ್ಟಿದ್ದಾರೆ. ಎಸ್
ಒಂದು ವಲಯದಲ್ಲೇ ಈ ಪರಿಸ್ಥಿತಿ ಇದ್ರೆ ಇತರ ವಲಯಗಳಲ್ಲಿ ಇನ್ನೆಷ್ಟು?
ಇನ್ನು ಮುಂದೆ ಏನಾಗ್ತಾ ಇರ್ಬೋದು ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡುತ್ತೆ ಚಂದ್ರಕಲಾ.
ಹೌದಲ್ವಾ? ಹ್ಮ್
ಯಾಕಂತಂದ್ರೆ ಆ ಇದ್ರ ಬಗ್ಗೆ ಯಾಕೆ ಸರ್ಕಾರ ಗಮನ ಹರಿಸ್ತಾ ಇಲ್ಲ, ಯಾಕೆ ಎಚ್ಚೆತ್ತುಕೊಳ್ತಾ ಇಲ್ಲ? ಈ ರೀತಿ ಆಗೋದು ಎಷ್ಟರ ಮಟ್ಟಿಗೆ ಸರಿ?
ಹೌದು.
ಯಾಕಂದ್ರೆ ಬಿಜೆಪಿ ನಾಯಕರು ಆಡ್ಕೊಂಡು ನಗೋ ಪರಿಸ್ಥಿತಿ ಇದು ನಿಜಕ್ಕೂ ಹೇಳ್ಬೇಕಂತಂದ್ರೆ.
ಹ್ಮ್ ಹೌದು.
ಇದನ್ನ ಯಾವಾಗ ಸುಧಾರಿಸ್ I mean ಸುಧಾರಣೆಗೆ ತರ್ತಾರೆ ಕಾಂಗ್ರೆಸ್ ನಾಯಕರು ಅನ್ನುವಂತಹ ಪ್ರಶ್ನೆ.
ಅಲ್ಲ, ಇದು ಗೊತ್ತಿದ್ದು ಗೊತ್ತಿದ್ದು ಹಿಂಗ್ ಮಾಡ್ತಾ ಇದಾರಾ ಏನು ಅಂತ.
ಹ್ಮ್ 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 ಹೌದು
ಯಾಕಂತ ನೋಡಿ, ಕಣ್ಮುಂದೆನೆ ಎಷ್ಟೋ ಪುರಾವೆಗಳಿದೆ, ಮರಳು ಮಾಫಿಯಾ ಆಗ್ತಾ ಇದೆ ಅನ್ನುವಂತಹ ಹಿಂಟ್ ಇದೆ.
ಸಿ ಹ್ಮ್ ಹ್ಮ್ ಹ್ಮ್
ಸೊ ಆದ್ರೂ ಕೂಡ ಸಡನ್ ಆಕ್ಷನ್ ಅನ್ನೋದಿಲ್ಲ, ತುಂಬಾ ಡಿಲೇ ಆಗ್ತಾ ಇದೆ ಹೇಳ್ಬೇಕು ಅಂತಂದ್ರೆ.
ಹ್ಮ್ ಎಸ್ ಎಸ್ ಹೈಕಮಾಂಡ್ ನಾಯಕರು ಕೂಡ ಹೇಳಿದ್ರು, ಏನೇ ಸಮಸ್ಯೆ ಆದ್ರೆ ಏನೇ ಪ್ರಾಬ್ಲಮ್ ಆದ್ರೆ ಆ ಸಿ ಎಂ ಸಿದ್ದರಾಮಯ್ಯ ಅವ್ರ ಹತ್ರ ಹೋಗಿ ಮೊದಲು ಚರ್ಚೆ ಮಾಡಿ, ಸುಖ ಸುಮ್ಮನೆ ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತಾ ಹೋಗ್ಬಿಟ್ರೆ ಆ ಬಿಜೆಪಿ ನಾಯಕರಿಗೆ ಅಸ್ತ್ರ ಸಿಕ್ಕಂತ ಆಗತ್ತೆ, ಡ್ಯಾಮೇಜ್ ಆಗತ್ತೆ, ಪಕ್ಷದ ವರ್ಚಸ್ ಕಮ್ಮಿ ಆಗತ್ತೆ.
ಹ್ಮ್ ಹೌದು, ಪಕ್ಷಕ್ಕೆ ಡ್ಯಾಮೇಜ್ ಕೂಡ ಆಗುತ್ತೆ.
ಸುಖ ಸುಮ್ಮನೆ ಏನೇನು ಹೇಳಿಕೆಗಳನ್ನ ಕೊಡಬೇಡಿ, ಪಕ್ಷ ವಿರೋಧಿ ಚಟುವಟಿಕೆನ ಮಾಡಬೇಡಿ ಅಂತ ಹೇಳಿ ಹೇಳಿ ಕಳಿಸಿದ್ರು ಕೂಡ ಈ ರೀತಿಯಾಗಿ ಮಾಡೋದು ಎಷ್ಟು ಮಟ್ಟಿಗೆ ಸರಿ?
ಹೌದು
ಹಿಂದೆ ನೋಡಿ ಬಿ ಆರ್ ಪಾಟೀಲ್ ಅವರು ಕೂಡ ಆರೋಪ ಮಾಡಿದ್ರು, ನಾವು ಗಮನಿಸಿದ ಹಾಗೆ.
ಹ್ಮ್ ಹೌದು ಹ್ಮ್
ಅವಾಗೂ ಕೂಡ ಎಷ್ಟರ ಮಟ್ಟಿಗೆ ಆ ಅವ್ರು ಏನ್ ಆರೋಪ ಮಾಡಿದ್ರು ಹೈಕಮಾಂಡ್ ನಾಯಕರಲ್ಲಿ ಅಸಮಾಧಾನಕ್ಕೂ ಕೂಡ ಕಾರಣವಾಗಿತ್ತು.
ಹೌದು.
ಆ ಈ ರೀತಿಯಾಗಿ ಮಾಡೋದು ಸರಿಯಲ್ಲ.
ಒಂದ್ ಕಡೆ ಕಾಂಗ್ರೆಸ್ನ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ ಮನೆಯೊಂದು ಮೂರು ಬಾಗ್ಲಾಗೋಗ್ಬಿಟ್ಟಿದೆ.
ಹ್ಮ್ ಹೌದು ಹೌದು ಹೌದು
ಎಲ್ಲವನ್ನ ಒಂದು ಕಡೆ ಅಂದ್ರೆ ಏನಂದ್ರೆ ಈ ಒಂದು ತೂತ್ನ ಮುಚ್ಕೊಂಡ್ ಬರೋದಕ್ಕೂ ಹೋಗ್ತಾರೆ, ಆ ತೂತ್ನ ಮುಚ್ಚೋ ಅಷ್ಟೊತ್ತಿಗೆ ಇನ್ನೊಂದು ತೂತು ಓಪನ್ ಆಗ್ಬಿಟ್ಟಿರುತ್ತೆ.
ಹ್ಮ್ ಹೌದು ಹೌದು ಹಂಗೆ ಆಗಿದೆ ಈಗ.
ಸೊ ಅಂತಹ ಪರಿಸ್ಥಿತಿ ಇದೆ. ಬಟ್ ಇದು ಮಾತ್ರ ಕಾಂಗ್ರೆಸ್ಗೆ ಒಂದು ಕಡೆ ಇಲಿಗೆ ಆ ಅದೇನ್ ಹೇಳ್ತಾರ, ಬೆಕ್ಕಿಗೆ ಆಟ ಇಲಿಗೆ ಪ್ರಾಣ ಸಂಕಟ ಅನ್ನೋ ರೀತಿಯಲ್ಲಿ ಈಗ ಸದ್ಯದ ಪರಿಸ್ಥಿತಿ ಇದೆ ನೋಡಿ.
ಎಸ್
ಹಾಗಾಗಿ ಈಗಾಗಲೇ ಬಿಜೆಪಿ ಒಂದು ಕಡೆ ಈ ವಲಯದಲ್ಲೇ ಹಿಂಗಿದೆ ಅಂತಂದ್ರೆ ಇತರ ವಲಯದಲ್ಲಿ ಇನ್ನೆಂಗೆಂಗೆಲ್ಲ ಇರ್ಬೋದು ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿರುವಂತದ್ದು ನೋಡೋಣ.
ಹ್ಮ್ ಏನಾಗಬಹುದು? ಎಸ್.
ಹಾಗಾದ್ರೆ ಬಿ ವೈ ವಿಜಯೇಂದ್ರ ಅವರು ಕೂಡ ಈಗಾಗಲೇ ಒಂದು ಕಡೆ ಸವಾಲನ್ನ ಹಾಕಿದ್ದಾರೆ. ಬಿಜೆಪಿ ನಾಯಕರೆಲ್ಲರೂ ಕೂಡ ಕಾಂಗ್ರೆಸ್ ವಿರುದ್ಧ ಮುಗಿ ಬೀಳ್ತಾ ಇದೆ. ಬಸವರಾಜ ರಾಯರೆಡ್ಡಿ ಸೇರಿದಂತೆ ಸಿಎಂ ಸಿದ್ದರಾಮಯ್ಯ.